ಎಷ್ಟು ಬುದ್ಧಿವಂತೆ, ಅಷ್ಟು ಗುಣ ನಡತೆ, ಬಂಗಾರ ಥರ ಇದ್ಲು ಸರ್. ನಮ್ಮ ಮಗು ಬಂಗಾರ ಥರ ಇತ್ತು. ಜೀವನ ಹೊಟ್ಟೆ ಎಲ್ಲ ಉರಿತವಳು. ಅಪ್ಪ ಎತ್ ಇಲ್ಲೇ ಸರ್ ನಿಂತ್ಕೊಂಡ, ಅಪ್ಪ ಮಗಳನ್ನ ಎತ್ಕೊಂಡ ಎತ್ಕೊಂಡ ಮಗುವಿನ ಎತ್ಕೊಂಡ ರೀತಿ ಎತ್ಕೊಂಡ. ನನ್ನ ಮಗಳು ಚಿನ್ನ ಅದ ಅಮ್ಮ, ನನ್ನ ಮಗಳು ಬಂಗಾರ, ನನ್ನ ಮಗಳು ವಜ್ರ ಅನ್ಕೊಂಡು ಎತ್ಕೊಂಡು. ಅವನು ತಡ್ಕೊಂಡು ಅಷ್ಟು ತಡ್ಕೊಂಡಿರುವುದೇ ನಮಗೋಸ್ಕರ ಸರ್. ಅವ್ನು ತಡ್ಕೊಳ್ಳುವನೇ ಅಲ್ಲ, ಎಷ್ಟೊತ್ತಿಗೂ ಮಗಳನ್ನ ಎತ್ಕೊಂಡು ಮುದ್ದು ಮಾಡುವನು. ನಾವು ಶಮ್ಮು ಶಮ್ಮು ಅನ್ನೋದು, ಶಮ್ಮು ಎಂತ ಮಾಡ್ತೀಯ, ಪ್ರತಿ ಒಂದಕ್ಕೂ ಶಮ್ಮು. ಈಗಲಾದ್ರೂ ದಿನದಲ್ಲಿ ನಾಲ್ಕೈದು ಸರಿ ಶಮ್ಮು ಅಂತ ಕರೆಯುವುದು ಸರ್. ಇವಳನ್ನ ಕರಿಬೇಕಾದ್ರೆ ಕೊಂದರು ಸರ್. ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ, ಕೊಲೆನೇ ಮಾಡಿದ್ದೆ. ಯಾವ ಕಾರಣಕ್ಕೂ ಕೊಲೆ ಮಾಡಿದ್ದೆ. ಏನು ಹೇಳಿ, ಮಗುವಿನ ಕೊಂದ್ರು, ಬಂಗಾರದಂಗಿತ್ತು ಸರ್. ಅವಳು ನೆಗೆ ಅವಳೊಂದು ನೆಗಡಿದೆ, ಅಷ್ಟು ಚಂದ ಸರ್, ಅಷ್ಟು ಚಂದ ನೆಗಡಿದೆ. ಅವಳು ನಮ್ಮನೆ ಆಸ್ತಿ.
ನನ್ನ ಮೊಮ್ಮಗಳನ್ನ ಕೊಂದ್ರು ಸರ್, ಖಂಡಿತ ಅವಳು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಶಮ್ಮು ಅಂತ ಕರಿತಾ ಇದ್ದೆ, ಇನ್ಮೇಲೆ ಯಾರನ್ನ ಕರೆಯಲಿ? ಬಂಗಾರದಂಗೆ ಇದ್ಲು ಸರ್ ನನ್ನ ಮೊಮ್ಮಗಳು. ನನ್ನ ಮೊಮ್ಮಗಳ ಸಾವಿಗೆ ನ್ಯಾಯ ಬೇಕು. PUBLIC IMPACT ಬಳಿ ಅಳಲು ತೋಡಿಕೊಂಡ ಶಮಿತಾ ಅಜ್ಜಿ. ಶಮಿತಾಳನ್ನ ಕಳ್ಕೊಂಡಂತಹ ಕುಟುಂಬಸ್ಥರ ನೋವು ಹೇಳತೀರದಾಗಿದೆ. ಅದರಲ್ಲೂ ಶಮಿತಾ ಅಜ್ಜಿ ಮೊಮ್ಮಗಳನ್ನ ನೆನ್ಪು ಮಾಡ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ. ನನ್ನ ಮೊಮ್ಮಗಳನ್ನ ಕೊಂದ್ರು ಸರ್ ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಖಂಡಿತವಾಗ್ಲೂ ನನ್ನ ಮೊಮ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಬೇರೆ ಏನೋ ಆಗಿದೆ ಅಂತ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನಾನು ಆಕೆನ ಪ್ರೀತಿಯಿಂದ ಶಮ್ಮು ಅಂತ ಕರಿತಾ ಇದ್ದೆ, ಇನ್ಮೇಲೆ ಯಾರನ್ನ ಆ ರೀತಿ ಕರೀಲಿ ಅಂತ ನೋವು ತೋಡಿಕೊಳ್ತಾ ಇದ್ದಾರೆ. ನನ್ನ ಮೊಮ್ಮಗಳು ಬಂಗಾರದಂಗೆ ಇದ್ಲು ಸರ್, ನನ್ಗೆ ನ್ಯಾಯ ಬೇಕು, ನನ್ನ ಮೊಮ್ಮಗಳ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಅವಳು ಇದ್ದಿದ್ದು ಬುದ್ಧಿ, ಅವಳ ಬುದ್ಧಿ, ಅವಳ ನಡತೆ, ಅವಳ ಗುಣ, ಅವಳ ಮಾತು. ಮನೇಲಿ ಏನೊಂದು ಇದ್ರೆ ನಾನು ಬಿಡಿಸಿ ಬಿಡಿಸಿ ಕೇಳ್ತಿದ್ದೆ, ಮಗ ನಿನ್ಗೇನಾರು ತೊಂದರೆ ಆಗುತ್ತಾ, ಮಲ್ಗೋಕೆ ತೊಂದರೆ ಆಗುತ್ತಾ, ಅಥವಾ ಊಟ ತಿಂಡಿ ಕಷ್ಟ ಆಗುತ್ತಾ, ನೀನು ಹಾಸ್ಟ್ಲಿಗೆ ಹೋಗುವುದಿಲ್ಲ ಅಂತ ಹೇಳಮ್ಮ ಪಪ್ಪನ ಹತ್ರ, ನಾನು ಹಾಸ್ಟ್ಲಿಗೆ ಬರುವುದಿಲ್ಲ, ಮನೆಯಿಂದನೇ ಕ್ಲಾಸಿಗೆ ಹೋಗ್ತೀನಂತ ಪಪ್ಪನ ಹತ್ರ ಹೇಳ್ಕೊಂಡವಳು. ಆವಾಗ ಅವಾಗ ಕಳ್ಸೋದಿಲ್ಲ ಅಂದೆ. ಆದರೂ ನಾನು ಹೋಗ್ತೀನಿ ದಡ್ಡ ಹಾಸ್ಟ್ಲಿಗೆ, ಅಕ್ಕ ಇದ್ದಾಳಲ್ವ, ಅಕ್ಕ ಬೆಂಗಳೂರಲ್ಲಿ ಹಾಸ್ಟ್ಲಿಗೆ ಹೋಗ್ತಾ ಇದ್ದಾಳೆ, ನಾನು ಹಾಸ್ಟ್ಲಿಗೆ ಹೋಗ್ತೀನಿ ದೊಡ್ಡ ಅಂತ ಹೇಳಿದ್ಲು. ಮೊನ್ನೆ ಬಂದು ಕ್ಲಾಸಿಗೆ ಹೋಗುವಾಗ ಎಲ್ಲೂ ಯಾವತ್ತೂ ಹೋಗುವತ್ತಿ ನಮ್ಮ ಕಾಲು ನಮಸ್ಕಾರ ಮಾಡಿ ಹೋಗುವಳು ಸರ್. ಕಾಲು ಅಡ್ಡ ಬಿದ್ದು ಹೋಗಿ ಬರ್ತೀನಿ ದಡ್ಡ ಅಂತ ನಾವು ಕೋಳಿ ತರಿಸಿ ಕೋಳಿ ಸಾರು ಮಾಡಿ ಊಟ ಹಾಕಿ ಅವಳಿಗೆ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಹೋಗಿ ಮಗ ಅಂತ ಅಂದ್ವಿ. ಹಾಕೊಂಡು ಊಟ ಮಾಡಿ ಹೋಗಿದ್ದಾಳೆ ಸರ್. ಖಾಲಿ ನಮಸ್ಕಾರ ಮಾಡಿ ಕರ್ಕೊಂಡು ಬಂದಿದ್ದ ಅಪ್ಪ.
ಅಪ್ಪ ಎತ್ ಇಲ್ಲೇ ಸರ್ ನಿಂತ್ಕೊಂಡು ಅಪ್ಪ ಮಗಳನ್ನ ಎತ್ಕೊಂಡ ಎತ್ಕೊಂಡ ಮಗುವಿನ ಎತ್ಕೊಂಡ ರೀತಿ ಎತ್ಕೊಂಡ. ನನ್ನ ಮಗಳು ಚಿನ್ನ ಅದ ಅಮ್ಮ, ನನ್ನ ಮಗಳು ಬಂಗಾರ, ನನ್ನ ಮಗಳು ವಜ್ರ ಅನ್ಕೊಂಡು ಎತ್ಕೊಳ್ಳುವನು. ಅವ್ನು ತಡ್ಕೊಂಡು ಅಷ್ಟು ತಡ್ಕೊಂಡಿರೋದೇ ನಮಗೋಸ್ಕರ ಸರ್. ಅವ್ನು ತಡ್ಕೊಳ್ಳುವನೇ ಅಲ್ಲ, ಎಷ್ಟೊತ್ತಿಗೂ ಮಗಳನ್ನ ಎತ್ಕೊಂಡು ಮುದ್ದು ಮಾಡುವನು, ಕಿಸ್ ಕೊಡುವನು, ಅಷ್ಟು ಒಂದು ಇದು ಮಾಡ್ಕೊಂಡು ಇದ್ದಿದ್ದು. ಯಾರ ಹತ್ರ ಬೇಕಾದ್ರೆ ಕೇಳಿ ಸರ್, ಶಮಿತ ಹೆಂಗೆ ಅಂತ ಯಾರ ಹತ್ರ ಬೇಕಾದ್ರೆ ಕೇಳಿ ಸರ್. ಹುಕ್ಕಳಿಕೆಯಲ್ಲಿ ತುಂಬ ಊರು, ಅವರಿಗೆಲ್ಲ ಕೇಳಿ. ಅವನಿಗೆ ನಾಗರಾಜ್ ಮಾವ ಬನ್ನಿ, ಬಂದರೆ ಚಹಾ ಮಾಡಿ ಕೊಡದೆ ಯಾರನ್ನೂ ಕಳ್ಸೋದಿಲ್ಲ ಸರ್, ಅವ್ರು ಬಂದರೆ ಕೂತ್ಕೊಳ್ಳಿ ಅಂತ ಅವ್ರನ್ನ ರಟ್ಟೆ ಹಿಡಿದು ಕೂರಿಸಿ ಹೋಗಿ ಚಹಾ ಮಾಡಿ ಕೊಡುವಳು ಸರ್. ಅಷ್ಟು ಒಂದು ಬುದ್ಧಿವಂತೆ ಅವಳು, ಅಷ್ಟು ಬುದ್ಧಿವಂತೆ, ಅಷ್ಟು ಗುಣ ನಡತೆ, ಬಂಗಾರ ಥರ ಇದ್ಲು ಸರ್. ನಮ್ಮ ಮಗು ಬಂಗಾರ ಥರ ಇತ್ತು. ಇವತ್ತು ಹೊಟ್ಟೆ ಎಲ್ಲ ಉರಿತವಳನ್ನ ಎಣ್ಸ್ರೆ ಇವತ್ತಿಗೊಂದು ನಾಲ್ಕು ಸರಿ ಇವಳನ್ನ ಯಾರು ದೂರ ಇದ್ಲಲ್ಲ ಅವಳನ್ನ ಕರೆಯೋದು ಕಡಿಮೆ, ನಾವು ಶಮ್ಮು ಶಮ್ಮು ಅನ್ನೋದು. ಶಮ್ಮು ಎಂತ ಮಾಡ್ತೀಯ, ಪ್ರತಿ ಒಂದಕ್ಕೂ ಶಮ್ಮು. ಈಗಲಾದರೂ ದಿನದಲ್ಲಿ ನಾಲ್ಕೈದು ಸರಿ ಶಮ್ಮು ಅಂತ ಕರೆಯೋದು ಸರ್. ಇವಳನ್ನ ಕರಿಬೇಕಾದ್ರೆ, ದೊಡ್ಡವಳನ್ನ ಕರಿಬೇಕಾದ್ರೆ ಶಮ್ಮು ಅಂತಲೇ ಅನ್ನೋದು. ಅಷ್ಟು ಒಂಥರ ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್. ಕೊಂದರು ಸರ್, ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ, ಕೊಲೆನೇ ಮಾಡಿದ್ದು. ಯಾವ ಕಾರಣಕ್ಕೂ ಕೊಲೆ ಮಾಡಿದ್ದು. ಕೊಲೆ ಮಾಡಿದ್ದು ಅಲ್ದಿದ್ರೆ ಮಗು ಹೆಣ ಇಟ್ಕೊಂಡು ಇವರೆಲ್ಲ ಗೊಳೋ ಅಂತ ಅಳ್ತಾರೆ, ಊರವರು ಇದ್ದವರೆಲ್ಲ ಹೋಗಿ ಗೊಳೋ ಅಂತ ಅಳ್ತಾರೆ ಸರ್. ಅವ್ರ ರೂಮಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಿಂತಾರಂತೆ ಸರ್. ರೂಮಲ್ಲಿ ಚಿತ್ರಾನ್ನ ಮಾಡ್ಕೊಂಡು ತಿಂತಾರಂತೆ. ಯಾರಾದರೂ ಆ ಥರ ಮಾಡ್ತಾರೆ ಸರ್? ಯಾರಾರು ಅವ್ರ ಕ್ಲಾಸಲ್ಲಿ ಆ ಥರ ಆದವಾಗ ಯಾರಾದರೂ ಆ ಥರ ಮಾಡ್ತಾರೆ ಸರ್? ನೀವೇ ಹೇಳಿ. ಹೊಟ್ಟೆ ನೋವು ಅಂತ ಬಂದು ನನ್ನ ಮಗನ ಕರ್ಕೊಂಡು ಹೋದ್ರಂತೆ. ನಮ್ಗೆ ಹನ್ನೊಂದು ಹನ್ನೊಂದುವರೆಗೆ ಅಪ್ಪ ಅಮ್ಮಂಗೆ ಹುಷಾರಿಲ್ಲ, ಅಪ್ಪ ಅಮ್ಮಂಗೆ ಹೇಳಬೇಡಿ ಅಂತ ಇವರೆಲ್ಲ ರೂಲ್ಸ್ ಮಾಡಿದ್ರಂತೆ ಸರ್. ಒಬ್ರಿಗೂ ಹೇಳೋಕೆ ಬಿಡಲಿಲ್ಲ, ಒಬ್ರಿಗೂ ಹೇಳೋಕೆ ಬಿಡಲಿಲ್ಲ ನಮಗೆ. ಹನ್ನೊಂದುವರೆಯಲ್ಲಿ ಇಲ್ಲೊಬ್ಬರು ಭಟ್ರು ಇದ್ದಾರೆ, ಆ ಭಟ್ರು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಏನೋ ಒಂದು ಹೊಸ ವಿಷಯ ಕೇಳಿದೆ ಎಂತ ಅಂತ ಕೇಳಿದ್ರಂತೆ. ಅಷ್ಟಕ್ಕೂ ಇವ್ರು ಎಂತ ಅಂದ್ರಂತೆ, ಸಂದೇಶನ ಮಗಳು ಆತ್ಮಹತ್ಯೆ ಆಯ್ತಂತೆ ಹೌದಾ ಅಂತ ಅಂದ್ರಂತೆ. ನಾನಾದರೂ ಹೇಳಿದೆ, ನೀವು ಸುಮ್ಮನಿರಿ ಮರೆ, ನೀವು ಸತ್ಯ ಹರಿಶ್ಚಂದ್ರನ ಥರ ಮಾತಾಡ್ತೀರಿ, ಆ ಭಟ್ರಿಗೆ ಸೀನಸಯ್ಯ ಅಂತ, ಆ ಸೀನಸಯ್ಯಂಗೆ ಹೆಂಗೆ ಮಾತಾಡ್ಬೇಕಂತನೂ ಗೊತ್ತಿಲ್ಲ. ಅವ್ರು ಒಟ್ರಾಸಿ ಹೇಳ್ತಾರೆ, ಯಾವ ಮಕ್ಕಳು ಎಲ್ಲೋ ಏನೋ ಸಂದೇಶನ ಮಗಳಂತ, ನೀವು ಸುಮ್ಮನಿರಿ ಅಂತ ಫೋನ್ ಎಳ್ದು, ಇವಳು ಫೋನ್ ಹಿಡ್ಕೊಂಡಿದ್ಲು ಸರ್, ಫೋನ್ ಎಳ್ದು ಕಸ್ಕೊಂಡು ನಾನು ಯಾರಿಗೆ ಮಾಡಿದ್ರು ನೆಟ್ವರ್ಕ್ ಇಲ್ಲ ಸರ್, ಯಾರು ಯಾರಿಗೆ ಮಾಡಿದ್ರು ಈ ಊರಲ್ಲಿ ನೆಟ್ವರ್ಕ್ ಇಲ್ಲ. ಅವನು ನಮ್ಮ ಇವರು ಚಿಕ್ಕಪ್ಪನ ನೆಟ್ವರ್ಕ್ ಪ್ರತಿ ಒಂದು ಹತ್ತು ಮನೆ ಇದೆ ನಾಗರಾಜ, ಎಷ್ಟು ಮನೆ ಇದೆ ನಮ್ಮ ಸೂಡಿಲಿ? ಹತ್ತು ಹನ್ನ ಹನ್ನೊಂದು ಮನೆ ಇದೆ ಸರ್. ಹತ್ತು ಹನ್ನೊಂದು ಮನೆಗೆ ಫೋನ್ ಮಾಡಿದರು ಫೋನ್ ತಾಗಲಿಲ್ಲಂತೆ. ಆವಾಗ ಇವ್ರು ಚಿಕ್ಕಪ್ಪನ ಮಗನ ಹಾಕಿ ಕಳಿಸಿ ನಮ್ಮ ಇದು ಇವನ್ನ ಕರ್ಕೊಂಡು ಬರಲಿಕ್ಕೆ, ತ ಸುಭಾಷನ ಕರ್ಕೊಂಡು ಬಾ ಹೋಗಿ, ಹಿಂಗಾಗಿದೆ ಚಿಕ್ಕಪ್ಪ ಅಂತ ಹೇಳಿದ್ನಂತೆ.
ಏನು ಹೇಳಲಿ ಸರ್, ಏನು ಹೇಳಲಿ? ಮಗುವಿನ ಕೊಂದರು, ಬಂಗಾರದಂಗಿತ್ತು ಸರ್. ಅವಳು ನೆಗೆ ಅವಳು ನೆಗೆ ನೆಗಾಡಿದರೆ ಅಷ್ಟು ಚಂದ ಸರ್, ಅಷ್ಟು ಚಂದ ನೆಗಾಡಿದರೆ ಅವಳ ನಗುನೇ ಆಸ್ತಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.